ನಾವೆಲ್ಲರೂ ಒಪ್ಕೋತೀವಿ ನಮ್ ಜೀವನದಲ್ಲಿ ಒಂದಲ್ಲ ಒಂದ್ಸಲ ಒಂದಲ್ಲ ಒಂದ್ ಹಂತದಲ್ಲಿ ಪ್ರೀತಿ ಹೊಟ್ಟೆ ಹೊಟ್ಟತೆ ಅದು ಅಪ್ಪ ಅಮ್ಮನಿಗೆ ಮಕ್ಕಳ ಮೇಲೋ ಜ್ಞಾನಿಗೆ ಜ್ಞಾನದ ಮೇಲೋ ಯಾವುದೋ ಕಲಾವಿದನಿಗೆ ಕಲೆ ಮೇಲೋ ಹೀಗೆ ಒಂದಲ್ಲ ಒಂದು ಆದ್ರೆ ವಾಸ್ತವದಲ್ಲಿ ಇದು ಪ್ರೀತಿನೇನಾ ಮೋಹನೂ ಆಗಿರಬಹುದಲ್ಲ ಈ ಪ್ರೀತಿ ಮತ್ತು ಮೋಹದ ಮಧ್ಯೆ ವ್ಯತ್ಯಾಸ ಏನು ಅಂತ ಕೇಳಬಹುದು ವ್ಯತ್ಯಾಸ ಬಂಧನದ್ದು ಯಾವ್ದು ನಿಮ್ಮನ್ನ ಬಂಧಿಸೋ ಅದು ಮೋಹ ಪ್ರೀತಿ ಅಲ್ಲ ಪ್ರೀತಿ ಯಾವುದು ಅಂದ್ರೆ ನಿಮ್ಮನ್ನ ಮುಕ್ತ ಮಾಡಿ ವಿಕಾಸದ ಕಡೆ ಕಳಿಸೋದು ಸರಿ ನಿಮಗೊಂದು ಉದಾಹರಣೆ ಕೊಡ್ತೀನಿ ಕೆಲವು ಅಪ್ಪ ಅಮ್ಮನಿಗೆ ತಮ್ಮ ಮಕ್ಕಳನ್ನ ಯಾವ್ದೋ ಬೇರೆ ಊರಿಗೆ ಓದೋದು ಕಳ್ಸಕ್ ಆಗಲ್ಲ ತಮ್ಮ ಮಕ್ಕಳಿಗೆ ಅವ್ರ ಗೆಳೆಯರ್ ಜೊತೆ ಆಡೋದಕ್ ಕಳ್ಸಕ್ ಆಗಲ್ಲ ತಮ್ಮ ಮಕ್ಕಳಿಗೆ ಏನ್ ತೊಂದರೆ ಆಗ್ಬಿಡುತ್ತೋ ಅಂತ ಯೋಚನೆ ಮಾಡ್ತಿರ್ತಾರೆ ಹಾಗಾಗಿ ಅವರನ್ನ ಬಂಧಿಸಿಡ್ತಾರೆ ಇದು ಇದು ಪ್ರೀತಿ ಪ್ರೀತಿ ಅಲ್ಲ ಮೋಹ ಅವ್ರು ಬಯಸ್ತಿದ್ದು ತಮ್ಮ ಮಕ್ಕಳು ಅಪ್ಪ ಅಮ್ಮ ನೆರಳಿನಿಂದ ಹೊರಗಡೆ ಹೋಗಿ ಈ ಪ್ರಪಂಚ ನೋಡ್ಲಿ ಅದನ್ನ ತಿಳ್ಕೊಳ್ಳಿ ಅದರಿಂದ ಕಲೀಲಿ ತಮ್ಮ ಅನುಭವಗಳಿಂದ ತಮ್ಮದೇ ಒಂದು ಸ್ವಂತ ವ್ಯಕ್ತಿತ್ವ ಮಾಡಿಕೊಳ್ಳಿ ಅಂತ ನೆನ್ಪಿಟ್ಕೊಳ್ಳಿ ಮೋಹದಿಂದ ಭಯ ಹುಟ್ಕೊಳತ್ತೆ ಆದ್ರೆ ಪ್ರೀತಿಯಿಂದ ಬರಿ ಆನಂದ ಅದಕ್ಕೆ ಬಂಧಿಸಬೇಡಿ ಮುಕ್ತ ಮಾಡಿ ಯಾಕೆ ಅಂದ್ರೆ ಇದೇ ಪ್ರೀತಿ ರಾಧೆ ರಾಧೆ